ಏಯ್ ಸೇವಂತಿ, ಸೇವಂತಿ.
ಆ ಶಂಕರ, ಹೋಗಿ ನಿಮ್ಮ ಅಂಬುಜಿ ಅಜ್ಜಿನ ಕರ್ಕೊಂಬೋಗು. ಹಾಂ, ಕರುಣಾಕರ, ದೇವಿ, ಚೆನ್ನಾಗಿದ್ದೀರನಮ್ಮ? ಬರ್ರಮ್ಮ ಹೊಲಕ, ಬಾಪ್ಪ ಹೊಲಕ.
ಎಲ್ಲಮ್ಮ ನಿನ್ನ ಮೊಮ್ಮಗನು? ಹಾಂ, ಬಾರಿ ಗನಂದಾರಿ ಕೆಲಸನ ಮಾಡ್ಕೊಂಬಂದವನೇ.
ಅಯ್ಯೋ, ಅವನು ನೀವು ಈ ಊರಾಗಿದ್ರಲ್ಲಪ್ಪ, ಆವಾಗಿಂದ ಅವಳ ಮೇಲೆ ಬೆಮೆ ಅವನ್ಕ. ಹ್ಞೂ, ಜೊತೆಗೆ ಬೆಳೆದ್ರು. ಈ ಸ್ಕೂಲ್ಗೆ ಬೇರೆ ನಿಮ್ಮೂರ್ಗೆ ಬರ್ತಾ ಇದ್ನಲ್ಲ. ಏನು ಮಾಡೋಕ್ಕಾಗ್ತದಪ್ಪ, ಒಬ್ರನ್ನೊಬ್ರು ಇಷ್ಟಪಟ್ಬಿಟ್ಟವ್ರೆ. ಎಲ್ಲನ ಹೋಗ್ಲಿ ಬಿಡಪ್ಪ, ಏನು ನಾವು ಬೇರೆ ನೀವು ಬೇರೆನಾ? ಎಲ್ಲ ಸಂಬಂಧಿಕರೇ ತಾನೇ?
ಅಲ್ಲ, ನಾವು ಬಂಗಾರದಂತ ಕಡೆ ಗಂಡು ನೋಡಿದ್ರಿ, ಮಾತುಕತೆನೂ ಮುಗ್ದಿತ್ತು. ಇನ್ನೇನು ಮದುವೆ ಡೇಟು ನೋಡೋದಷ್ಟೇ. ಅಷ್ಟು ಬಿರಿನ ಕರ್ಕೊಂಡು ಹೊರ ಬಂದವನಲ್ಲ, ಬಂಗಾರದಂಥ ಸಂಬಂಧ ಹಂಗಿದ್ರು ಅವರು.
ಅಲ್ಲಪ್ಪ, ನನ್ನ ಮೊಮ್ಮಗನ್ಗೆ ಕೊಡ್ಬೋದಾಗಿತ್ತಲ್ಲ.
ಏನದಮ್ಮ ನಿಮ್ಮ ಮೊಮ್ಮಗನ ಗತಿ? ಏನದ ಗತಿ? ಹಾಂ, ಅದ್ಯಾವ್ದೋ ಕೆಲ್ಸಕ್ಕೆ ಹೋತಾವನೆ, ಏನದೇಳಿ ಗತಿ? ತಿನ್ನಕ್ಕೆ ನ್ಯಾಯವಾಗಿ ಗೊತ್ತಿಲ್ಲ.
ಅಯ್ಯೋ, ಹಂಗ್ಯಾಕಪ್ಪ ಅಂತೀಯ? ನಿಂಕಿತ್ತನ ತಿನ್ನಕ ಗತಿ? ನಿಂಕಿತ್ತ ಗತಿ? ಅಷ್ಟಲ್ದ್ರೆ ಹೇಳೋರು ದೊಡ್ಡವರು, ಅಲ್ಪನ್ ಕೈಶ್ವರ ಬಂದ್ರೆ ಅದ್ರ ಕೊಡ ಇತ್ತಾನೆ ಅಂತ. ನಮ್ಮನೆಗ ಕೂಲಿ ಕೆಲಸ ಮಾಡ್ಕೊಂಡು ಬಿದ್ದಿದ್ದನು, ಇವತ್ತು ನಮ್ಮನ್ನೇ ಕೇಳ್ತಾ ಇದೀಯ ಏನದು ಗತಿ ಅಂತ? ಹಾ, ಅಲ್ಲಿ ಇಲ್ಲಿ ಎಂಟು ಗಂಡರು ಕೂಲಿ ನಾಲಿ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ರಿ. ನನ್ನ ಗಂಡ ಕರ್ಕೊಂಡೋದ್ನು, ಏನೋ ಹಣೆ ಬರ ಇತ್ತು, ಆ ಮನೆಯವನ ಆದೆ ನೀನು. ನಿನ್ ಮಗಳ ತುತ್ತುತ್ಕು ಅಲಿತಾ ಇದ್ಲು ಮನೆ ಮನೆ ಬಿದ್ದು ಬಿದ್ದಿ. ಇವತ್ತು ನಮ್ಮನ್ ಕೇಳ್ತಾ ಇದೀಯ ಏನದು ಗತಿ ಅಂತ?
ನೋಡಮ್ಮ ಅಂಬುಜಮ್ಮ, ಬಾಯ್ಗೆ ಬಂದಂಗೆಲ್ಲ ಮಾತಾಡ್ಬೇಡ. ಆ ಕಾಲ ಬೇರೆ, ಈ ಕಾಲ ಬೇರೆ.
ನೋಡ್ದಾಕ, ನೋಡ್ದಾ ಹೆಂಗ್ ಮಾತಾಡ್ತಾನೆ?
ಇವ್ರ ಹತ್ರ ಇನ್ನ ಮಾತು ಕೂಗವಳನ್ನ ಹೇಳ್ಕೊಂಡೋಗಿ ಒಂದು 15 ದಿವಸ ಊಟ ನೀರು ಕೊಡ್ತೀರಾ, ರೂಮಾಗ ಕೂಡಾಕಿದ್ರೆ ಅವಾಗ ನಮ್ಮ ದಾರಿಗೆ ಬರ್ತಾಳೆ.
ಅಯ್ಯೋ, ಅವ್ರು ಮದುವೆ ಮಾಡ್ಕೊಂಡ್ ಬಂದವ್ರಮ್ಮ.
ಮಾಡ್ಕೊಂಡ್ ಬರ್ಲಿ ಬಿಡು, ಅದಕ್ಕೇನಂತೆ. ಏಯ್ ಸೇವಂತಿ, ಸೇವಂತಿ, ಏನೇ ನಿಂಕ ಬಂದಿರೋದು ಬರಬಾರ್ದು ರೋಗ? ಹಾಂ, ಅವ್ರ್ಗ ಒಂದೊತ್ತು ಊಟಕ್ಕೂ ಕಷ್ಟ. ಹೋಗಿ ಹೋಗಿ ಅವನು ನಮ್ಮ ಮದುವೆ ಆಗಿದೆಯಲ್ಲ, ನಿನಗೇನು ಬುದ್ಧಿ ಇಲ್ಲೇನೆ?
ನಮಗೂ ಒಂದು ಊಟ ಕಷ್ಟ ಇತ್ತಲ್ಲಮ್ಮ. ನೀನು ಈ ಊರಾಗೆ ತಾನೇ ಹುಟ್ಟಿ ಬೆಳ್ತಿದ್ವಾ, ನಾನು ಇಲ್ಲೇ ತಾನೇ ಇದ್ದಿದ್ವಾ. ಇವಾಗ ಏನ ನಮ್ಮ ಅದೃಷ್ಟ ಚೆನ್ನಾಗಿತ್ತು, ದ್ಯಾಮಜ್ಜಿ ಸಿಕ್ಕಿದ್ಲು, ಅಲ್ಲಿ ಹೋಗಿದ್ದೀರಿ. ಯಾಕಮ್ಮ ಹಿಂಗೆಲ್ಲ ಮಾತಾಡ್ತಾ ಇದೀಯಾ? ಇದೇ ಮನೆಗೆ ತಾನೇ ನೀನು ಕೂಲಿ ಕೆಲಸ ಮಾಡಿ ಅನ್ನ ತಿಂತಾ ಇದ್ದಿದ್ವಾ ಅಪ್ಪನು ನೀನು? ಇವಾಗ ಏನಮ್ಮ ಹಿಂಗೆಲ್ಲ ಮಾತಾಡ್ತಾ ಇದ್ದೀರಾ ನೀವು? ನಾನು ಆವತ್ತಿಂದ ಹೇಳ್ತಾ ಇದ್ದೀನಿ ತಾನೇ, ಮದುವೆ ಅಂತ ಆದ್ರೆ ಶೇಖರ್ನ ಮದುವೆ ಆಗೋದು ಅಂತ.
ನೋಡೋ ಸೇವಂತಿ, ಹೇಳದ್ ಮಾತು ಕೇಳಬೇಕು. ಹಿಂದಿಂದೆಲ್ಲ ಗ್ಯಾಪ್ಸ್ ಬೇಡ ನೀನು. ಅವಾಗೇನೋ ಹಣೆ ಬರ ಇತ್ತು, ಆಗೋಯ್ತು. ಇನ್ನಂಥ ಕಾಲ ನಮ್ಗೆ ಬರಲ್ಲ. ನಡಿ ಊರ್ಕೋಗಣ, ನಡಿ ಊರ್ಕೋಗಣ.
ನಾನು ಬರಲ್ಲಪ್ಪ. ನಾನು ಇದ್ರೆ ಶೇಖರ್ನ ಜೊತೆಗಿರ್ತೀನಿ, ಇಲ್ಲ ಅಂದ್ರೆ ಸಾಯ್ತೀನಿ.
ಓಹೋ, ಹೌದೇನು? ಹಾಂ, ಒಂದೊತ್ತು ಊಟಕ್ಕೂ ಕಷ್ಟ ಆಗ್ಬಿಡ್ತೈತೆ ನೋಡ್ಕೊ.
ಮುಚ್ಚಪ್ಪ ಬಾಯೇ ಮುಚ್ಚು, ಸಾಕು. ಏನು ಒಂದೊತ್ತು ಊಟಕ್ಕೂ ಒಂದೊತ್ತು ಊಟಕ್ಕೂ ಅಂತ ಇದೆಯಲ್ಲ, ನಿಂಗೆ ಗೊತ್ತಿದ್ದೀರ ನಮ್ಮ ಮನೆಗೆ ಬಿದ್ದಿರಲಿಲ್ಲ. ಇವತ್ತು ಸಿರ್ತಾನ ಬಂದ್ಬಿಟ್ಟದಂತ ಹಿಂಗೆ ಮಾತಾಡ್ತಾ ಇದೀಯ ನೀನು ಸೇವಂತಿ?
ಓಹೋ, ಬಾರೋ ದೊಡ್ಡ ಮನುಷ್ಯ, ಬಾ ಬಾ. ಸಾವುಕಾರ ಮನೆ ಹೆಣ್ಣು ಸಿಕ್ಕಿದ್ವು ಅಂತ ಪಾಪ ಆರ್ಸ್ಕೊಂಡ್ ಬಂದ್ಬಿಟ್ಟೇನು.
ನಾನು ನೋಡಿ ಇಷ್ಟಪಟ್ಟಾಗ ಸೇವಂತಿ ಸಾವುಕಾರ ಮನೆ ಹೆಣ್ಣಲ್ಲ ಆಯ್ತಾ, ಒತ್ತೊತ್ಕು ಕೂಲಿ ಮಾಡ್ತಾ ಇದ್ದಳು. ನೀವು ಬಾಯಿಗೆ ಬಂದಾಗೆಲ್ಲ ಮಾತಾಡ್ಬೇಡ್ರಿ ಅಷ್ಟೇ.
ನೋಡ್ದಾ, ಇವ್ನು ನಮ್ಗೆ ಎಷ್ಟು ವಾದಿಸ್ತಾನೆ. ಏಯ್ ಬಾರ ಸೇವಂತಿ.
ಇಲ್ಲ ಅಮ್ಮ, ನಾನು ಬರಲ್ಲ, ನಾನು ಬರಲ್ಲ. ನನ್ನ ಮಾತು ನೀವು ಬೆಲೆ ಕೊಡಿಲ್ಲ. ನಾನು ಅವತ್ತು ಹೇಳ್ದೆ ತಾನೇ ಶೇಖರ್ನ ಮದುವೆ ಆಗ್ತೀನಂತ. ಹಾಂ,
ನಮ್ಗೆ ಇಷ್ಟ ಇಲ್ಲ ಅವನ ಜೊತೆಗೆ ನೀನು ಮದುವೆ ಆಗಿರೋದು. ನಾವು ನೋಡಿರೋ ಹುಡುಗನ ಜೊತೆಗೆ ನೀನು ಮದುವೆ ಆಗಬೇಕು.
ನನ್ನ ಮದುವೆ ಆಗೋಗೈತಪ್ಪ, ನಾನು ಬರಲ್ಲ ಅಷ್ಟೇ.
ನಡಿಯೇ ನಡಿಯೇ.
ನೋಡಪ್ಪ ದೊಡ್ಡ ಮನುಷ್ಯ, ನಮ್ಮ ಯಜಮಾನ್ ಬರೋವರೆಗೂ ಅವ್ರು ಈ ಮನೆಯಿಂದ ಆಚೆಗೆ ಬರಲ್ಲ ಅಷ್ಟೇ. ನಮ್ಮ ಯಜಮಾನ್ ಬರಬೇಕು, ನೀನು ಕರ್ಕೊಂಡು ಹೋಗಂಗಿಲ್ಲ.
ಸೇವಂತಿ,
ಏಯ್ ತಡನ ತಡ.
ಏಯ್ ದೊಡ್ಡವರು ಚಿಕ್ಕವರು ನಮ್ಮ ಮರ್ಯಾದೆ ಇಲ್ಲ. ಏನು ಹೆಸರಿಟ್ಟು ಕೂಗ್ತಾ ಇದೆಯಾ?
ನೀನ್ಯಾವ್ದದನ ತಿತ್ತಾದನ ನೀನ್ಯಾವ್ದದನ? ನಡಿಯ ಇಲ್ಲಿಂದ. ಅವರಿಬ್ರು ಮದ್ವೆ ಆಯ್ತಾ ಐತೆ. ನಿಂತೇಳಿ ಏನು ಮಗನ ಕಾಲ.
ಇದ್ಯಾರಜ್ಜಿ? ಸರಸ್ವತಿ ಮಗಳಪ್ಪ, ಸರಸ್ವತಿ ಮಗಳು. ಹ್ಞೂ ಓ, ಸರಸ್ವತಕ್ಕನ ಮಗಳಾ? ಹ್ಞೂನಪ್ಪ, ಚಿಕ್ಕ ಕಲಾವತಿ. ಇವ್ರ ಅತ್ತೆ ಅವಳಲ್ಲ, ಕರುಣಾಕರ್ನವ್ರ ಅತ್ತೆ ಇದ್ಲಲ್ಲ ಕಲಾವತಿ, ಅವಳೇ ಇವಳು.
ಏನು ನಮ್ಮ ಸೋದರತ್ತೆ ಇನ್ನೊಂದ್ಸತಿ ಉಟ್ಬಿಟ್ಟು ಬಂದ್ಬಿಟ್ಟವಳೆ. ಹ್ಞೂ, ನೀವು ಹೇಳ್ತಾ ಇರೋದು ನೋಡಿದ್ರೆ.
ಬಿಟ್ಟು ಬಿಟ್ಟು ಬಂದವಳೆ ಅಂತ ಅನ್ಕೊಂಬರ ಬಿಡು ಕರ್ನಾಕರ. ಹ್ಮ್, ಯಾಕೆ ಅನ್ಕೊಂತೀಯ ನೀನ? ಅನ್ಕೊಂಬರ ಬಿಡು. ಏನಮ್ಮ ದೇವಿ, ಮರ್ತೋಗ್ಬಿಟ್ಟಿದ್ಯಾ ನೀನ? ಆ ನಮ್ಮ ಮನೆಗ ನಾನಿದ್ದಾಗ ಚಿಕ್ಕ ಹುಡುಗಿ ನೀನು ಊಟಕ್ಕೆ ಬರ್ತಾ ಇದ್ದೆ. ನಮ್ಮನೆಗೆ ತಿನ್ಕೊಂಡು ನಮ್ಮನೆಗೆ ಬೇಕಂದು ಇದ್ದವಳು ನೀನು. ಇವತ್ತು ತಿಳಿತಾಳ ಬಂದ್ಬಿಟ್ಟದೆ ಅಂತ ಬೈಕ್ ಬಂದಂಗ ಮಾತಾಡ್ತಾ ಇದ್ದೀರೇನ ಇಬ್ರುನ? ಹಾ.
ನಾನು ಆವಾಗಿನ ಹೇಳಿಲ್ಲೇನೆ ಅಲ್ಪನ್ ಐಶ್ವರ್ಯ ಬಂದ್ರೆ ಹತ್ರ ಕೊಡ ಹಿಡಿತಾನೆ ಅಂತ.
ಏಯ್, ನನ್ನ ಮಗಳನ್ನ ಕರ್ಕೊಂಡು ಓಡ್ ಬರೋಷ್ಟು ಧೈರ್ಯ ಬಂತೇನ ನಿಂಕ? ಹಾಂ,
ತೆಗಿ ಫಸ್ಟು, ಕೈ ತೆಗಿ ಫಸ್ಟು. ನಿನ್ನ ಮಗಳನ್ನ ನಾನು ಬಲವಂತವಾಗಿ ಕರ್ಕೊಂಬಂದಿಲ್ಲ. ಬಲವಂತವಾಗಿ ಕರ್ಕೊಂಬಂದಿದ್ರೆ ನಂದು ತಪ್ಪು. ನಾವಿಬ್ರು ಇಷ್ಟಪಟ್ಟೆ ಬಂದಿರೋದು. ಬಾಯಿಗೆ ಬಂದಂಗೆ ಮಾತಾಡ್ಬೇಡ ನೀನು. ಅಯ್ಯೋ ಬಿಡಪ್ಪ ಕರುಣಾಕರ, ಬಿಡು ಅಪ್ಪ. ಶೇಖರ್ನಿಂದ ಏನು ತಪ್ಪಿಲ್ಲಪ್ಪ. ಶೇಖರ್ನ ಯಾಕೆ ಹೊಡಿತಾ ಇದೀಯ ನೀನು? ಹಾ,
ಹೊಡಿಯೋದ ಏನು ಮಾಡ್ತೀನಿ ನೋಡ್ತಾ ಇರಿ ಇವನ್ನ.
ನೀನೇನು ಮಾಡೋಕ್ಕಾಗಲ್ಲ ನನ್ನನ್ನು, ಆಯ್ತಾ? ಕೈ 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 ತೆಗಿಯೋ.
ಏಯ್, ನಾಲ್ಗೆ ಬಿಗಿಟ್ಟು ಮಾತಾಡೋ, ನನ್ನನ್ನ ತಳ್ತೀಯಾ?
ನಾನೇ ತಳ್ಳಿಲ್ಲ, ನೀನೇ ಹೋಗಿದ್ದು ಹಿಂದಕ್ಕೆ. ನಾನಲ್ಲ, ನೀನು ಹೋಗಿದ್ದು ಹಿಂದಕ್ಕೆ. ಅಪ್ಪ, ನಿನ್ನ ಕೈ ಮುಗಿದು ಕೇಳ್ಕೊಂತೀನಪ್ಪ, ದಯವಿಟ್ಟು ಇಲ್ಲಿಂದ ಹೊರ್ಟೋಗ್ಬಿಟ್ರಿ. ಹೊರ್ಟೋಗ್ಬಿಟ್ರಪ್ಪ ಇಲ್ಲಿಂದ. ನಿಮ್ಮ ಆಸ್ತಿ ಬೇಡ, ನಿಮ್ಮ ಅಂತಸ್ತು ಬೇಡ, ನಿಮ್ಮ ದುಡ್ಡು ಬೇಡ, ನಿಮ್ಮ ಒಡವೆ ಬೇಡ, ಏನು ಬೇಡಪ್ಪ ನನಗೆ. ನಿಮ್ಮ ಮಗಳು ನಿಮ್ಮ ಪಾಲಕ್ಕೆ ಸತ್ತೋದ್ಲು ಅಂತ ಅನ್ಕೊಂಬಿಟ್ರಿ.
ನಾವು ನೋಡಿಕ್ಕಿದ್ರಲ್ಲ ಸಾವುಕಾರರು, ಹಾಂ ಸಾವುಕಾರ ಗಂಡು, ಅವನ್ಗೇನು ಮಾಡ್ಬೇಕು ನಾನು? ಅವನ್ಗೇನು ಉತ್ತರ ಕೊಡಬೇಕು?
ನನ್ನ ಮಗಳು ಎಲ್ಲ ಓಡೋದ್ಲು ಅಂತ ಹೇಳ್ಬಿಡೋಗು.
ಸೇವಂತಿಯೇ, ಸುಮ್ಮನೆ ಕೋಪ ಬರ್ಸ್ಬೇಡ, ನಾನು ಸುಮ್ಮನೆ ಇರಲ್ಲ ನೋಡ್ಕ.
ವಾ, ಈ ಕರುಣಾಕರಂದು ಜಾಸ್ತಿ ಆಗೋಗ್ಬಿಟ್ಟದೆ ಆಗಿದೆ ಅಂತಡ. ಏನ್ ಮಾಡೋದು ಇವ್ನ? ಆ ಉತ್ತಿ ಬಿಡು, ಉತ್ತು ಉತ್ತಿ ಕಣ ತಳ್ಳಿ ಇವ್ನ.
ಏಯ್, ಏನೋ ಮಕ್ಕಳಂತಂದ್ರೆ ಹಿಂಗೆಲ್ಲ ಮಾತಾಡ್ತಾ ಇದ್ರಾ? ನಂಗೆ ಯಾಕೆ ಹುಚ್ಚು ಹಿಡಿಬೇಕು? ನಿಮ್ಗೆ ಹಿಡಿಬೇಕು ಹುಚ್ಚು, ನಂಗಲ್ಲ.
ಏಯ್, ಅವಳು ನಿಮ್ಮ ಮನೆ ಕೆಲಸ ಮಾಡ್ಕೊಂಡಿದ್ಲಲ್ಲ ದೇವಿ, ನೋಡಗೆ ಇವಾಗ ಹೆಂಗ್ ಮಾತಾಡ್ತಾವಳೆ. ಬಂದವ್ರೇನಾ? ಹ್ಞೂ ಬಂದವ್ರೆ. ವಾ, ಏನೋ ಮಾದ ದೇವಿ, ಚೆನ್ನಾಗಿದ್ದೀರಾ?
ಮಾದನಲ್ಲ ನನ್ನ ಹೆಸರು. ನಿಮ್ಮ ಮನೆಗ ಕೆಲಸ ಮಾಡುವಾಗ ಮಾದ್ನು, ಇವಾಗ ನನ್ನ ಹೆಸರು ಕರುಣಾಕರ್ನು.
ಅಯ್ಯೋ, ನಮ್ಮೂರಾಗ ಎಲ್ಲರೂ ಮಾದ ಮಾದ ಅಂತಾನೆ ಕೂಗೋದು ಇವಾಗೂನು. ಹ್ಞೂ, ಯಾರನ್ ಕೇಳ್ತಾರೆ ನನ್ನನ್ನ, ನಿಮ್ಮ ಮನೆಗೆ ಕೂಲಿ ಮಾಡ್ಕೊಂಡ್ ಬಿದ್ದಿದ್ನಲ್ಲ ನಾಯಿ ಹೆಂಗೆ, ಅವ್ನು ಹೆಂಗವನೆ ಅಂತ.
ಯಾರು ಬಿದ್ದಿದ್ರು ನಿಮ್ಮ ಮನೆಗೆ ನಾಯಿ ಹೆಂಗೆ?
ಇನ್ಯಾರು, ನೀನು ನೀನೇನ್ರೆ ತುತ್ತುತ್ಕು ಅಲಿತಾ ಇದ್ರಿ ನೀವು? ಹಾ, ನಮ್ಮನೆ ಕೂಲಿ ಕೆಲಸ ಮಾಡ್ಕೊಂಡಿದ್ದ ನಮ್ಮನೆ ಹುಡುಗನ್ ಸಿಕ್ಕವನಲ್ಲ, ಕಣ್ಣು ಕೊತ್ಕೊಂಡು ಕಾಲು ತೊಳೆದು ಕನ್ಯಾದಾನ ಮಾಡ್ಕೊಳ್ಳೋದು ಬಿಟ್ಬಿಟ್ಟು ಇಲ್ಲಿ ಬಂದು ಚಾಲೆಂಜ್ಗಳಕ್ಕ ತೊಡಗಿ ತೊಟ್ಕೊಂಡು ನಿಂತಿದ್ದೀರೇ ಪಾಪ. ಹಾ, ತೊಡಗಿ ತಟ್ಟೋದು ನಿಮ್ ಕೊಬ್ಬರಿಕೆನೇನು ಬರೋದಾ? ನೀನು ಒಬ್ಬನಿದ್ರೆ ನಮ್ಮನೆ ತುಂಬ ಗಂಡಸ್ರವ್ರಪ್ಪ, ಅವರು ತಟ್ತಾರೆ ತೊಡಗ್ಲು. ಹಾ, ಹುಷಾರಾಗಿರು. ಏ, ನಿನ್ನ ಮಗಳಿಗೆ ಅವಳಿಗಿನ್ನ ಗಂಡು ಬೇಕು. ಏನ್ ಇಲ್ಲಿ ಬಂದವನ್ ತೊಡಗಿ ತಟ್ಕೊಂಡು. ಓಹ್, ಐ ನಡಿಯಲ್ಲ, ನಡಿಯ, ಮುಚ್ಕೊಂಡು ಕಂಡಿದ್ದೀನಂತ.
ನಾನು ಇದೆ ನಮ್ಮ ತವಜಿ ಮಾತಾಡೋದು.
ಹೌ ಸರೋಜಮ್ಮ, ಬಾಯಿ ಮುಚ್ಕೊಂಡಿರ್ಬೇಕು. ಇದೇ ಕೆಲಸ ನಿನ್ನ ಮಗಳು ಮಾಡಿದ್ದಿದ್ರೆ?
ನನ್ನ ಮಗಳು ಮಾಡಿದಿದ್ರು ಅಷ್ಟೇ, ನನ್ನ ಮಗನ್ ಮಾಡಿದಿದ್ರು ಅಷ್ಟೇ. ನಿನ್ನ ಮಗಳನ್ನ ಕಳ್ಸ್ಕೊಡಲ್ಲ. ನಮ್ಮ ನಾದ್ನಿ ಮಗನ ಕೆಲ ಕೈ ಕುಂಟ ಕಾಲ್ ಕುಂಟ ಬಂಗಾರ ಏನ್ರ ಸಾಕಂತ ನಾನು. ನೀನು ಇಲ್ಲಿಂದ ಜಾಗ ಖಾಲಿ ಮಾಡು, ಓದ್ತಾ ಇರು ಇಲ್ಲಿಂದ. ನಿಂಗೆ ನನ್ನ ಮಗು ಬೇಕಂದ್ರೆ ಇನ್ನೊಂದು ಮದುವೆ ಮಾಡ್ಕೊಂಡು ಇನ್ನೊಂದು ಮಗು ಎತ್ಕೊ ಹೋಗ್ರಿ. ಏನೋ ಇಲ್ಲಿ ಬಂದವನ್ ತಡಿ ಹೇಳಕ ದೊಡ್ಡಗ.
ಏಯ್ ಸೇವಂತಿ, ಇಲ್ಲಿಗೆ ಬಂದು ನಿನ್ನಿಂದ ಯಾರ್ಯಾರ ಕೈಗೋ ಮಾತು ಕೇಳಂಗಾಯ್ತಲ್ಲೇ, ಯಾವಳೆ ಅವಳು?
ಯಾರ್ಯಾರೋ ಅಲ್ಲಪ್ಪ, ಒಂದು ಕಾಲದಾಗ ನೀನು ಸಾಕ್ದವ್ರು ನಾವು. ನಿನ್ನ, ನಿನ್ನ ಹೆಂಡ್ರನ್ನ, ನಿನ್ನ ಮಗಳನ್ನ ಸಾಕ್ದವ್ರು ನಾವು. ಇವತ್ತು ನಮಗೆ ಬೆಲೆ ಇಲ್ಲ. ನಿಯತ್ತಕ್ಕೆ ಕಾಲ ಇಲ್ಲ ಬಿಡು.
ಬಾರೆ ಮನೆಗೆ ಹೋಗೋಣ. ಬಂದೆ ಸರಿ, ಇಲ್ಲ ಅಂತಂದ್ರೆ ನೋಡು. ಏಯ್ ಸರೋಜಿ, ಬಾರೆ ಆಯ್ತಾ?
ಏನು ಸರೋಜಕ್ಕ ಸರೋಜಕ್ಕ ಅಂತ ಇದ್ದಳು, ಇವಾಗ ನಿಂಕ ಸರೋಜಿ ಆಗ್ಬಿಟ್ಟಿದ್ದೀನಾ? ಅಬ್ಬಬ್ಬಬ್ಬಬ್ಬ. ಪರವಾಗಿಲ್ಲ, ತಾಡ್ಗಿತ್ತಿ ಜೋರ್ಗನೆ ಇದೆಯಾ?
ನನ್ನ ಮಗಳನ್ನ ಎಳ್ಕೊಂಡು ಹೋಗ್ಬೇಕು, ಬಾರೆ ನೀನು ಈ ಕಡೆಗೆ ಅಂತ ಹೇಳ್ತಾ ಇರೋದು.
ತುಂಬಿದರ್ವೆ ತುಣ್ಕಲ್ಲಂತೆ, ಅರ್ಧರ್ವೆನೆ ಅಂತೆ ತುಳ್ಕೋದು. ಅಲ್ಪನ್ಕ ಐಶ್ವರ್ಯ ಬಂತು ನೋಡ್ದಾ? ನಮ್ಮನೆ ಕೂಲಿ ಮಾಡ್ಕೊಂಡು ಬಿದ್ದಿದ್ದವ್ರು ನೀವು ಎಷ್ಟು ಮಾತಾಡ್ತಾ ಇದ್ದೀರಿ? ಹಾ, ಎಲ್ರು ಗಣ್ಣವ್ರಿಬ್ರು ನಮ್ಮ ಮಾವನ್ ಬರೋವರೆಗೂ ಅವರಿಬ್ರು ನೀವು ಯಾರು ಮಾತಾಡ್ಸೋಂಗೂ ಇಲ್ಲ, ಮುಟ್ಟಂಗೂ ಇಲ್ಲ. ನಮ್ಮ ಮಾವನ್ ಬರಬೇಕು.
ನಿಮ್ಮ ಅವನಿಗೂ ನಮಗೂ ಏನು ಸಂಬಂಧ? ನನ್ನ ಮಗಳನ್ನ ನಾವು ಕರ್ಕೊಂಡು ಹೋಗ್ತೀರಿ.
ಏನಂದೆ ಇನ್ನೊಂದ್ಸರಿ ಏನು? ಲೇ ಮಾದ, ಏನಂದೆ ಇನ್ನೊಂದ್ಸತಿ ಏನು? ನಿಮ್ಮ ಮಾವನ್ಗೂ ನಮಗೂ ಏನು ಸಂಬಂಧ? ಹಾ, ಶಬಾಷ್, ಈ ಮಾತು ಅನ್ಬೇಕಾಗಿರೋದೆ ನೀನು, ನಮ್ಮ ಮಾವನ್ ಅನ್ಸ್ಕೊಳಬೇಕಾಗಿರೋದೆ. ಸಾರ್ಥಕ ಆಯ್ತು ಬಿಡ, ಸಾರ್ಥಕ ಆಯ್ತು.
ಓ, ನಿಮ್ಮ ಹತ್ರ ಎಲ್ಲ ಅರ್ಕತೆ ಕೇಳಕ್ ನಾನು ಬಂದಿಲ್ಲ, ನನ್ನ ಮಗಳನ್ನ ಕರ್ಕೊಂಡು ಹೋಗಕ್ ನಾನು ಬಂದಿರೋದು.
ನೀನು ಕರಿಕತೆ ಹೇಳ್ಬೇಕಾಗಿರೋ ಅಂತ ಅವಶ್ಯಕತೆ ನಮಗೂ ಇಲ್ಲ. ನಮ್ಮ ಮಾವನ್ ಬರಬೇಕು. ನಿನ್ನ ಪಾಲಕ್ ನಮ್ಮ ಮಾವನ್ ಯಾರೋ ಆಗಿರ್ಬೋದು, ನಮ್ಮ ಪಾಲಕ್ ದೇವ್ರು. ನಮ್ಮ ಮಾವನ್ ಬರಬೇಕು. ನಮ್ಮ ಮಾವನ್ ಬಂದ್ಮೇಲೆ ಕರ್ಕೊಂಡೋಗಿ ನಿನ್ನ ಮಗಳನ್ನ. ಅಬ್ಬಬ್ಬಬ್ಬಬ್ಬ, ಏನ್ ಜನಗಳವ್ರಮ್ಮ ಪ್ರಪಂಚದಾಗ. ಹಾ, ಇಂಥ ಜನಗಳು ಇರ್ತಾರಾ? ಏಯ್ ಶಂಕರ, ಹೋಗು, ನಿಮ್ ತಾತ ಪಂಡಿತರ ಅಂಗಡಿ ತಗುತ್ತಾನೆ, ಕರ್ಕೊಂಬೋಗುವ.
ಮಾಡ ಬಣ್ಣವ್ರೆ. ಏಯ್ ನಾವು ಆ ಕರುಣಾಕರ ಬಣ್ಣನರ ಕರುಣಾಕರ ಚೆನ್ನಾಗಿದ್ಯಾ?
ನೀನ್ಯಾರು? ನೀನ್ಯಾರು?
ಶಾನ್ ಮಗಳು ಮೊಮ್ಮಗನು.
ರಷ್ಟು ಮರ್ಯಾದೆ ಕೊಟ್ಟು ಮಾತಾಡು. ಹಾಂ.
ಓ, ಮರ್ಯಾದೆ ತೊತ್ತು ಮಾತಾಡ ಕನಿಕ.
ಹ್ಞೂ, ದೊಡ್ಡವರು ಚಿಕ್ಕವರಲ್ಲ ಜ್ಞಾನ ಇಲ್ಲ ನನಗ.
ಓ, ಅಂದೆ ಅಂದೆ. ಕಾರುಣ್ಯ ಬಾಯ್ಲೆ. ಏನ್ ನಾಮು? ಬಾಯ್ಲೆ, ನಿಂತ ಮಾತಾಡ್ತೀನಿ ಬಾಯ್ಲೆ.
ಮುಂದುವರಿಯುವುದು.